ಈಗ ಹಿಂದ್ಗಡೆ ಕುವೆಂಪು ಪ್ರಣೀತ ಮಂತ್ರ ಮಾಂಗಲ್ಯದ ಮಾದರಿಯಂತೆ ಹಿಂದ್ಗಡೆ ಒಂದು ತಟ್ಟೆಯಲ್ಲಿ ಕಲಶವನ್ನ ನಾವು ಸ್ಥಾಪನೆ ಮಾಡ್ಕೊಂಡಿದ್ವಿ. ನಮಗೆ ನಂಬಿಕೆ ಇರುವ, ನಮಗೆ ಶ್ರದ್ಧೆ ಇರುವ ದೈವವನ್ನ ಸ್ಮರಿಸಿಕೊಂಡು ಹಿರಿಯರನ್ನ ಬಹುಮಟ್ಟಿಗೆ ಗಂಡಿನ ಕಡೆಯವರು ಹೆಣ್ಣನ್ನ ಹೆಣ್ಣಿನ ಕಡೆಯವರನ್ನ ಶೋಷಣೆ ಮಾಡುವ ವರದಕ್ಷಿಣೆಯ ರೂಪದಲ್ಲಿ, ವರೋಪಚಾರದ ರೂಪದಲ್ಲಿ ಮದುವೆಗೆ ನೂರಾರು ಜನ, ಸಾವಿರಾರು ಜನ ಬರ್ತಾರೆ. ಅದರ ಊಟದ ಜವಾಬ್ದಾರಿಯನ್ನ ಮತ್ತಿತರ ಬಾಬ್ತುಗಳನ್ನ ನೀವೇ ವಹಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಮಗಳ ಮದುವೆಯನ್ನ ಮಾಡಿ ಮುಗಿಸುವಷ್ಟರಲ್ಲಿ ಕನ್ಯಾ ಪಿತೃಗಳು ಸಾಕಷ್ಟು ಹೈರಾಣಾಗಿರ್ತಾರೆ. ಕೆಲವು ಸಾರಿ ಸಾಲ ಸೋಲುಗಳನ್ನು ಮಾಡ್ಕೊಂಡಿರ್ತಾರೆ. ಇಡ್ತಾ ಇದ್ದಾರೆ ಕೊಡಿ. ಯಾವುದು ಗದ್ದಲಗಳಿಲ್ಲ, ಜೋರಾಗಿ ಗಟ್ಟಿ ಮೇಳ ಗಟ್ಟಿ ಮೇಳ ಇಲ್ಲ.
Suhana ma'am, Nitin sir, congratulation first.
Thank you.
ನಮ್ಗೆಲ್ರಿಗೂ ಖುಷಿಯಾಗಿದೆ ಈ ಥರದ ಒಂದು ಮ್ಯಾರೇಜ್. ನಿಮ್ಗೆ ಎಷ್ಟು ಖುಷಿ ಈ ದಿನ ಮತ್ತೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
ಖಂಡಿತ ಪ್ರತಿಯೊಬ್ಬರಿಗೂ ಇದೊಂದು ತುಂಬಾ ಸ್ಪೆಷಲ್ ಡೇನೆ. ಸೊ ಎಷ್ಟು ಸ್ಪೆಷಲ್ ಅಂತ ಹೇಳೋದ್ ಕಷ್ಟ, ಬಟ್ ಎಲ್ಲಾ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ.
ಹಾಂ
ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಕನಸು. ಅಂಡ್ ಎಲ್ಲರಿಗೂ ಅಷ್ಟು ಸುಲಭ ಆಗಿರಲ್ಲ ಆ ದಾರಿ.
ಹಾಂ
ಸೊ ಇದೊಂಥರ ನಮ್ಗೆ ತುಂಬಾ ಸ್ಪೆಷಲ್ ಡೇ ಅಂಡ್ ತುಂಬಾ ಖುಷಿ ಆಗ್ತಾ ಇದೆ. ಅದೇ ಅದೇ ಎಲ್ಲ ಹಿರಿಯರ ಮತ್ತೆ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮದುವೆ ಮಂತ್ರಮಾಂಗಲ್ಯದ ರೂಪದಲ್ಲಿ ಆಗ್ತಿದೆ. ತುಂಬಾ ವರ್ಷದ ಕನಸಿತ್ತು ನಮ್ಗೆ, ಮದುವೆ ಆದ್ರೆ ಮಂತ್ರಮಾಂಗಲ್ಯದ ತರಾನೇ ಆಗ್ಬೇಕು ಅಂತ. ಸೊ ಅದು ನೆರವೇರಿದೆ, ಹಾಗಾಗಿ ಬಹಳ ಖುಷಿ ಇದೆ.
ಓಕೆ, ಅವರು ಗುರುಗಳು ಬಂದಿದ್ರು, ಗಿರಿರಾಜ್ ಸರ್ ಇದ್ರು, ಅವ್ರ ಶಿಷ್ಯ ಅವರು ರಂಗಭೂಮಿಲಿ, ಜೊತೆಗೆ ನಿಮ್ಗೆ ತುಂಬಾ ಜನ ಆಪ್ತರಿದ್ರು. ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ. ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಮದ್ವೆಗೆ?
ಖಂಡಿತ ಬಹಳ ಖುಷಿ ಆಯ್ತು. ಇದೆಲ್ಲ ತುಂಬಾ ಆ, ತುಂಬಾ ಕಡಿಮೆ ಸಮಯದಲ್ಲಿ ಎಲ್ಲ ಆ, ನಿರ್ಧಾರ ಆಯ್ತು. ಹಾಗಾಗಿ ಒಂದು ಕರೆಗೆ ಎಲ್ಲರೂ ಹೋಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಹಿರಿಯರೆಲ್ಲ ತುಂಬಾ ಆಶೀರ್ವಾದ ಮಾಡಿದ್ದಾರೆ. ಇವ್ರ ಗುರುಗಳು ಬಂದಿದ್ದಾರೆ, ನಮ್ಮ ಗುರುಗಳು ತುಂಬಾ ಜನ ಬಂದಿದ್ದಾರೆ. ಬಹಳ ಖುಷಿ.
ಓಕೆ ಮ್ಯಾಮ್, ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್, ಮೊದಲಿಗೆ ಬ- ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು, ಮೊದಲ ಭೇಟಿ, ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ರೀಕಾಲ್ ಮಾಡ್ಕೊಳ್ಳೋದಾದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು.
ಹಾಂ.
ಸೊ ಸ್ಕೂಲ್ ಡೇಸಿಂದ ನಮಗೆ ಪರಿಚಯ, ಅಂದರೆ ಹೈಸ್ಕೂಲ್ ಟೈಮಿಂದ ಪರಿಚಯ, ಅವಾಗಿಂದ ಸ್ನೇಹಿತರು.
Okay, I think.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.